ಏಪ್ರಿಲ್ ಮೊದಲ ವಾರದಿಂದಲೇ ಬುಧನಿಂದ ಈ ಮೂರು ರಾಶಿಯವರಿಗೆ ಗೋಲ್ಡನ್ ಟೈಮ್ ಶುರು. ಮೂರು ರಾಶಿಗೆ ಸೇರಿದ ಜನರಿಗೆ ಬುಧನ ಈ ಸಂಚಾರದಿಂದಾಗಿ ಅದೃಷ್ಟ ಕೈ ಹಿಡಿದಿದೆ. ಬುಧ ದೇವನನ್ನು ಬುದ್ಧಿ, ಸಂವಹನ ಇತ್ಯಾದಿಗಳನ್ನು ಕರುಣಿಸುವ ಗ್ರಹ ಎಂದು ಕರೆಯಲಾಗುತ್ತದೆ. ಈ ಕಾರಣದಿಂದಾಗಿ ಕೆಲವು ರಾಶಿಗೆ ನಷ್ಟವಾದರೆ ಕೆಲವು ರಾಶಿಗೆ ಲಾಭವಾಗಲಿದೆ. ಹಾಗಾಗಿ ಏಪ್ರಿಲ್ ಮೂರರಿಂದ ಬುಧನಿಂದ ಯಾವ ರಾಶಿಗೆ ಸೇರಿದ ಜನರ ಶುಭ ದಿನಗಳು ಶುರುವಾಗಲಿದೆ. ಕಟಕ ರಾಶಿ. ಬುಧ ಗ್ರಹವು ಕಟಕ ರಾಶಿಯ ಮೂರನೇ ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿದೆ. ಹಾಗಾಗಿ ಬುಧನು ಕಟಕ ರಾಶಿಯ ಒಂಬತ್ತನೇ ಮನೆಯ ಪ್ರಭಾವವನ್ನು ಬೀರುವುದು. ಈ ಕಾರಣದಿಂದಾಗಿ ಕಟಕ ರಾಶಿಗೆ ಸೇರಿದ ಜನರಿಗೆ ಹೊಸ ಹೊಸ ಅವಕಾಶಗಳು ದೊರಕುವುದರೊಂದಿಗೆ ಪ್ರಯಾಣವನ್ನು ಮಾಡುವುದರಿಂದ ಹೆಚ್ಚಿನ ಲಾಭ ದೊರಕಲಿದೆ ಮತ್ತು ಅತ್ಯಂತ ಹೆಚ್ಚಿನ ಪ್ರಗತಿಯನ್ನು ಪಡೆಯುವ ಯೋಗವೂ ದೊರಕುವುದು. ಇದರಿಂದಾಗಿ ನಿಮಗೆ ನಿಮ್ಮ ಜೀವನದಲ್ಲಿ ಲಾಭ ದೊರಕುವುದರೊಂದಿಗೆ ಆಧ್ಯಾತ್ಮಿಕವಾಗಿ ಸಾಕಷ್ಟು ಪ್ರಗತಿಯನ್ನು ಹೊಂದುವಿರಿ. ನೀವು ವಿದೇಶಕ್ಕೆ ಪ್ರಯಾಣಿಸಬೇಕೆಂದು ಕನಸು ಕಂಡಿದ್ದರೆ ಈ ಅವಧಿಯಲ್ಲಿ ನಿಮ್ಮ ಕನಸೆಲ್ಲವೂ ನನಸಾಗುವ ಸಂಭವ ಹೆಚ್ಚಾಗಲಿದೆ. ಈ ರಾಶಿಯ ಜನರಿಗೆ ಬುಧನ ನಕ್ಷತ್ರ ಬದಲಾವಣೆ ಅತ್ಯುತ್ತಮವಾಗಿ ಇರುತ್ತದೆ. ಈ ರಾಶಿಯ ಜನರು ಬುಧ ಅಥವಾ ಹೊಸ ಮನೆ ಖರೀದಿಸಬಹುದು. ಆಸ್ತಿಗೆ ಸಂಬಂಧಿಸಿದ ವ್ಯಾಪಾರ ಮಾಡುವವರು ಉತ್ತಮ ಅವಕಾಶಗಳನ್ನು ಪಡೆಯುವ ಹೆಚ್ಚಾಗಿರಲಿದೆ ಮತ್ತು ಈ ಸಮಯದಲ್ಲಿ ಕಟಕ ರಾಶಿಗೆ ಸೇರಿದ ಜನರ ಎಲ್ಲ ಅಪೂರ್ಣ ಕೆಲಸಗಳು ಪೂರ್ಣಗೊಳ್ಳಲು ಸಾಧ್ಯವಾಗುತ್ತಿದೆ. ವೃಶ್ಚಿಕ ರಾಶಿ. ಬುಧ ಗ್ರಹವು ವೃಶ್ಚಿಕ ರಾಶಿಯ ಎಂಟನೇ ಮತ್ತು ಹನ್ನೊಂದನೇ ಮನೆಯ ಅಧಿಪತಿಯಾಗಿದೆ. ಹಾಗಾಗಿ ಬುಧನ ಸಂಚಾರದಿಂದಾಗಿ ವೃಶ್ಚಿಕ ರಾಶಿಗೆ ಸೇರಿದ ಜನರ ಐದನೇ ಮನೆಯ ಮೇಲೆ ಪ್ರಭಾವ ಬೀರಲಿದೆ. ಈ ಸಮಯವು ನಿಮಗೆ ಹೆಚ್ಚಾಗಿ ಉತ್ತಮವಾಗಿರುವುದು. ವೃಶ್ಚಿಕ ರಾಶಿಗೆ ಸೇರಿದ ವಿದ್ಯಾರ್ಥಿಗಳಿಗೆ ಈ ಸಮಯವು ಬಹಳಷ್ಟು ಶುಭವಾಗಿರಲಿದೆ. ಕಲಾತ್ಮಕ ಕ್ಷೇತ್ರಕ್ಕೆ ಈ ಅವಧಿಯಲ್ಲಿ ಯಶಸ್ಸು ದೊರಕ ದೊರಕುವ ಯೋಗ ಕೂಡಿ ಬರಲಿದೆ. ಹೂಡಿಕೆಯನ್ನು ಮಾಡಬೇಕೆಂದು ಯೋಚಿಸುತ್ತಿರುವ ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಈ ಸಮಯದಲ್ಲಿ ಅತ್ಯಂತ ಹೆಚ್ಚಿನ ಲಾಭ ದೊರಕುವ ಸಂಭವ ಇರುವುದು. ಈ ರಾಶಿಯ ಜನರಿಗೆ ಉತ್ತಮ ದಿನಗಳು ಆರಂಭವಾಗಲಿದೆ. ಈ ರಾಶಿಯ ಜನರಿಗೆ ಉದ್ಯೋಗದಲ್ಲಿ ಬೆಳವಣಿಗೆ ಹೊಂದುವ ಸಾಧ್ಯತೆಗಳು ದೊರಕಲಿದೆ. ಇದರಿಂದ ವೃಶ್ಚಿಕ ರಾಶಿಗೆ ಸೇರಿದ ಜನರ ಪ್ರೀತಿಯ ಜೀವನ ಉತ್ತಮವಾಗಿರುತ್ತದೆ. ಗೌರವ ಮತ್ತು ಆದಾಯದಲ್ಲೂ ಉತ್ತಮ ಫಲಿತಾಂಶಗಳು ಕಾಣಿಸುತ್ತವೆ. ಜೊತೆಗೆ ನಿಮ್ಮ ವೈವಾಹಿಕ ಸಂಬಂಧಕ್ಕೆ ಸಂಬಂಧಿಸಿದಂಥ ಎಲ್ಲ ಸಮಸ್ಯೆಗಳು ದೊರ ದೂರವಾಗುವವು. ಮೀನರಾಶಿ. ಮೀನರಾಶಿಗೆ ಸೇರಿದ ಜನರಿಗೆ ಬುಧ ಗ್ರಹವು ನಿಮ್ಮ ನಾಲ್ಕನೇ ಮತ್ತು ಏಳನೇ ಮನೆಯ ಅಧಿಪತಿಯಾಗಿದೆ. ಬುಧನ ಈ ಸಂಚಾರದ ಪ್ರಭಾವವನ್ನು ನಿಮ್ಮ ಮೊದಲ ಮನೆಯ ಮೇಲೆ ನೋಡಬಹುದಾಗಿದೆ. ಆದ್ದರಿಂದ ಈ ಅವಧಿಯಲ್ಲಿ ಮೀನರಾಶಿಗೆ ಸೇರಿದ ಜನರ ಮನೆಯಲ್ಲಿ ಸಂತೋಷ ವೃದ್ಧಿ ಜೊತೆಗೆ ಶಾಂತಿ, ಸಮೃದ್ಧಿ, ವ್ಯಾಪಾರ ಮತ್ತು ಪಾಲುದಾರರಿಗೆ ಸಂಬಂಧಿಸಿದಂತೆ ಬುಧನ ನಕ್ಷತ್ರದಿಂದಾಗಿ ನಿಮಗೆ ಅತ್ಯಂತ ಹೆಚ್ಚಿನ ಲಾಭ ದೊರಕುವ ಯೋಗವಿದೆ. ಈ ಅಧಿಪ ಸಮಯದಲ್ಲಿ ನೀವು ಮಾನಸಿಕ ಶಾಂತಿಯನ್ನು ಪಡೆಯುವ ಸಂಭವ ಬಹಳ ಹೆಚ್ಚಾಗಿದೆ. ಸಾಮರ್ಥ್ಯ ಬಹಳಷ್ಟು ಬಲಗೊಳ್ಳಲಿದೆ. ಬುಧನ ಈ ನಕ್ಷತ್ರ ಪರಿವರ್ತನೆ ಬಹಳ ಲಾಭದಾಯಕವಾಗಿರಲಿದೆ. ಮೀನರಾಶಿಗೆ ಸೇರಿದ ಜನರಿಗೆ ಕೆಲವು ಸಮಯದಿಂದ.
ಕಷ್ಟಗಳು ಎದುರಾಗುತ್ತಿದ್ದರೆ ಅದನ್ನು ಬಗೆಹರಿಸುವ ಕಾಲ ಇದು.